ನಾನು ಆಹುತಿ ಮಾಡ್ಕೊಳ್ತೇನೆ. ತಾಯಿ ಭಾರತ ಮಾತೆಯ ಕೀರ್ತಿಯನ್ನ, ತಾಯಿ ಭಾರತ ಮಾತೆಯ ಗೌರವನ್ನ, ತಾಯಿ ಭಾರತ ಮಾತೆಯ ಮಹಿಮೆಯನ್ನ ಎಲ್ಲ ಕಾಲಕ್ಕೂ ಕೂಡ ಎತ್ತಿ ಹಿಡಿಯುವಂಥ ವಿಚಾರದಲ್ಲಿ ನಾನು ಮುಂಚೂಣಿಯಲ್ಲಿ ನಿಲ್ತೇನೆ, ನಾನು ಮುಂಚೂಣಿಯಲ್ಲಿ ನಿಲ್ತೇನೆ. ತಾಯಿ ಭಾರತ ಮಾತೆಗೆ ಆಗುವಂಥ ಅಗೌರವ ಅದು ನನ್ನ ತಾಯಿಗೆ ಆಗುವಂಥ ಅಗೌರವ ಅಂತೇಳಿ ನಾನು ಭಾವಿಸ್ತೇನೆ. ಈ ತಾಯಿಗೆ ಸಿಕ್ಕುವಂಥ ಕೀರ್ತಿ, ಭಾರತ ಮಾತೆಗೆ ಸಿಕ್ಕುವಂಥ ಕೀರ್ತಿ ಮತ್ತು ಯಶಸ್ಸು ಅದು ನನಗೆ ಸಿಕ್ಕ ಯಶಸ್ಸು ಅಂತೇಳಿ ನಾನು ಭಾವಿಸ್ತೇನೆ. ಈ ರೀತಿ ಸಂಕಲ್ಪ ತೊಟ್ಟು ಆ ಕಾರ್ಯದಲ್ಲಿ ಭಾಗಿಯಾಗಿರುವಂಥ ಸಮಾರೋಪ ಭಾಷಣವನ್ನು ಮಾಡಿದಂಥ ನಮ್ಮೆಲ್ಲರಿಗೆ ಹಿರಿಯರ ಅಂತ ಆದರಣೀಯ ದತ್ತಾತ್ರೇಯ ಹೊಸಬಾಳೆಯವರೇ, ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಮಧ್ಯೆ ಪಾಲ್ಗೊಂಡಿರುವಂಥ ಗೌರವಾನ್ವಿತ ಶಾಸಕರು, ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಘಟಕದ ಅಧ್ಯಕ್ಷ ಅಂತ ಮಾನ್ಯ ವಿಜೇಂದ್ರ ಅವರೇ, ಯಾಕೆಂದರೆ ಅವ್ರ ಹೆಸರು ಹೇಳುವಾಗ ಸ್ವಲ್ಪ ನನಗೆ ಗಡಿಬಿಡಿ ಆಗ್ತದೆ, ಯಾಕೆಂದರೆ ನನ್ನ ಹೆಸರು ವಿಯಿಂದ ಪ್ರಾರಂಭ ಆಗ್ತದೆ. ಮಾನ್ಯ ವಿಜೇಂದ್ರರವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಗೌರವಾನ್ವಿತ ಎಲ್ಲ ಹಿರಿಯರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ನನ್ನೆಲ್ಲ ಹಿರಿಯ ಬಂಧುಗಳೇ, ಸಹೋದರ ಬಂಧುಗಳೇ, ತಾಯಿಂದರೇ, ಮಾಧ್ಯಮದ ಸ್ನೇಹಿತರೇ, ಶರಣ ಬಂಧುಗಳೇ, ನಾನು ಈಗ ಮೇಘಾಲಯದಲ್ಲಿದ್ದೇನೆ, ಜವಾಬ್ದಾರಿ ದೃಷ್ಟಿಯಿಂದ ಅಲ್ಲಿದ್ದೇನೆ. ನಾನು ಹೋದಂಥ ಎಲ್ಲ ಜಾಗದಲ್ಲೂ ಕೂಡ ಮೇಘಾಲಯದಲ್ಲಿ ನಾನು ಮೈಸೂರಿನವನು ಅಂತೇಳಿ ಪರಿಚಯ ಮಾಡಿಕೊಳ್ತೇನೆ. ನಾನು ಕನ್ನಡ ನಾಡಿನವನು, ಅದರಲ್ಲಿ ಕೂಡ ನಾನು ಮೈಸೂರಿನವನು ಅಂತೇಳಿ ಪರಿಚಯ ಮಾಡಿಕೊಳ್ತೇನೆ. ಮೈಸೂರು ಅಂದ ತಕ್ಷಣ ಮೇಘಾಲಯದಲ್ಲಿರುವಂಥ ಜನರ ಮುಖದಲ್ಲಿ ಕೂಡ ನಾನು ಬದಲಾವಣೆಯನ್ನು ಕಾಣ್ತೇನೆ. ಯಾಕೆಂದರೆ ಮೈಸೂರು ಅಂದ ತಕ್ಷಣ ಅವರ ಭಾವನೆ ಏನು ಅಂದರೆ ಅದೊಂದು ಸಜ್ಜನರ ನಾಡು, ಸುಸಂಸ್ಕೃತ ನಾಡು, ಒಂದು ಧಾರ್ಮಿಕ ಹಿನ್ನೆಲೆ ಇರುವಂಥ, ಸಾಂಸ್ಕೃತಿಕ ಹಿನ್ನೆಲೆ ಇರುವಂಥ ಭರತ ಭೂಮಿಯಲ್ಲಿ ಒಂದು ಬದುಕನ್ನು ಹೇಗೆ ಕಟ್ಟಬಹುದು, ಹೇಗೆ ಕಟ್ಟಬಹುದು, ಹೇಗೆ ಒಂದು ಬದುಕು ದೇಶಕ್ಕೆ ಉದಾಹರಣೆಯಾಗಿ ನಿಲ್ಲಬಹುದು. ಅದು ಶಿಕ್ಷಣ ಇರ್ಬೋದು, ಕೃಷಿ ಇರ್ಬೋದು, ಕೈಗಾರಿಕೆ ಇರ್ಬೋದು, ಸಾಹಿತ್ಯ ಇರ್ಬೋದು, ಸಂಗೀತ ಇರ್ಬೋದು, ವಿಜ್ಞಾನ ಇರ್ಬೋದು, ಬಹುಶಃ ಗ್ರಾಮೀಣ ಹಿನ್ನೆಲೆಯ ಹಬ್ಬ ಹರಿದಿನಗಳಿರ್ಬೋದು, ಜಾತ್ರಾ ಮಹೋತ್ಸವಗಳಿರ್ಬೋದು, ಎಲ್ಲ ಹಂತದಲ್ಲಿ ಕೂಡ ಪರಿಪೂರ್ಣತೆಯನ್ನು ಕಂಡಂಥ, ಪರಿಪಕ್ವತೆಯನ್ನು ಕಂಡಂಥ ಮನುಕುಲಕ್ಕೆ ಎಲ್ಲ ಕಾಲಕ್ಕೂ ಕೂಡ ನನ್ನ ಕೊಡುಗೆಯಾಗಿ ಕೊಟ್ಟಂಥ ಒಂದು ಪರಂಪರೆಯ ನಾಡನ್ನು ನೀವು ಕಾಣಲಿಕ್ಕೆ ಸಾಧ್ಯ ಇದ್ರೆ ಆ ಕೀರ್ತಿ, ಆ ಹೆಮ್ಮೆ, ಆ ಯಶಸ್ಸು ಮೈಸೂರಿಗೆ ಸಲ್ಲತ್ತೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ನಮ್ಮ ನಾಡಿದ ಮೈಸೂರು ಮಹಾರಾಜರು ಈ ಎಲ್ಲ ಹಂತಗಳಲ್ಲಿ ಕೂಡ ಆ ರೀತಿ ಒಂದು ವ್ಯವಸ್ಥಿತವಾದ ಬದುಕನ್ನು ಕಟ್ಟುವಂಥ, ಅದನ್ನು ಸಮಾಜಕ್ಕೆ ಕೊಡುಗೆಯಾಗಿ ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ಮೈಸೂರು ಅರಸರ ಆಳ್ವಿಕೆಯ ನಂತರ ಈ ನೆಲದ ಮಹಿಮೆ, ಈ ನೆಲದ ಕೀರ್ತಿ, ಈ ನೆಲದ ಯಶಸ್ಸು, ಈ ನೆಲದ ಪರಂಪರೆ ಯಾವುದೇ ಕಾರಣಕ್ಕೂ ಕೂಡ ಕಡಿಮೆಯಾಗಬಾರದು ಅಂತೇಳಿ ಆ ಎಲ್ಲ ರಂಗಗಳ ಭವಿಷ್ಯ ಜವಾಬ್ದಾರಿಯನ್ನು ಹೊತ್ತು ಅದನ್ನು ಈಗಿನ ಸಂತತಿ ಮತ್ತು ಮುಂದಿನ ಸಂತತಿಗೆ ವರ್ಗಾವಣೆ ಮಾಡುವಂಥ ಹಿನ್ನೆಲೆಯಲ್ಲಿ ಶ್ರೀಮಠದ ಕೊಡುಗೆ ಅದು ಅಪಾರವಾದದ್ದು ಅನ್ನುವಂಥ ಮಾತನ್ನು ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅಪಾರವಾದದ್ದು ಅನ್ನುವಂಥದ್ದನ್ನು ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬೇರೆ ಕಡೆಗೆ ಜಾತ್ರೆಗಳಾಗುತ್ತೆ, ತೇರು ಎಳೆದ ಮೇಲೆ ಪರಸಿಗೆ ಏನು ಹಗ್ಗ ಅಂತ. ಬೇರೆ ಕಡೆಗೆ ಜಾತ್ರೆಗಳಾಗುತ್ತೆ, ಜಾತ್ರೆಯಲ್ಲಿ ನಾವು ಭಾಗವಹಿಸ್ತೇವೆ, ತೇರನ್ನು ಎಳಿತೇವೆ. ತೇರು ಎಳೆದಾದ ಮೇಲೆ ದೇವರಿಗೆ ಒಂದು ನಮಸ್ಕಾರ ಹಾಕೊಂಡು ಹಣ್ಣು ಕಾಯಿ ಮಾಡ್ಕೊಂಡು ವಾಪಸ್ ಹೊರಟೋಗ್ತೇವೆ. ಬೇರೆ ಜಾತ್ರೆಗಳಿಗೂ ಸುತ್ತೂರಿನಲ್ಲಿ ನಡೆಯುವಂಥ ಜಾತ್ರೆಗೆ ಇರುವಂಥ ವ್ಯತ್ಯಾಸ ಏನಂದ್ರೆ ಯಾರ್ಯಾರು ಇಲ್ಲಿ ಬರ್ತಾರೆ. ಇವತ್ತು ಜಾನಪದ ಮೇಳದಲ್ಲಿ ಪ್ರಶಸ್ತಿಯನ್ನು ಕೊಡುವಂಥ ಕಾರ್ಯದಲ್ಲಿ ನಾವು ಭಾಗಿಯಾಗಿದ್ದೇವೆ. ಜಾನಪದದಿಂದ ಹಿಡ್ಕೊಂಡು ಒಂದು ಭವಿಷ್ಯ ಸಜ್ಜನ ಸಮಾಜವನ್ನು ಕಟ್ಟಲಿಕ್ಕೆ ಯಾವ ರಂಗಗಳ ಅಗತ್ಯ ಇದೆಯೋ ಆ ಎಲ್ಲ ರಂಗಗಳನ್ನು ಗುರುತಿಸಿ ಈ ಜಾತ್ರೆಯಲ್ಲಿ ಪರಿಚಯಿಸುವಂಥದ್ದು. ಸಮಾಜ ಸುಧಾರಕರು, ಬೇರೆ ರಂಗದಲ್ಲಿರುವಂಥ ಮಹನೀಯರು, ಸಾಧನೆ ಮಾಡಿದಂಥ ಗಣ್ಯರು, ನಾಡಿಗೆ ಉದಾಹರಣೆಯಾಗಿ ನಿಲ್ಲುವಂಥ ಮಹನೀಯರು, ಯಾವ ರಂಗದಲ್ಲಿ ಅವರ ತಪಸ್ಸಿದೆಯೋ, ಯಾವ ರಂಗದಲ್ಲಿ ಅವರ ತ್ಯಾಗ ಮತ್ತು ದುಡಿಮೆ ಇದೆಯೋ ಆ ರೀತಿಯ ಅಪರೂಪದ ನಾಡಿನ ವ್ಯಕ್ತಿಗಳನ್ನು, ದೇಶದ ವ್ಯಕ್ತಿಗಳನ್ನು ಈ ಜಾತ್ರೆಯಲ್ಲಿ ಕರೆಸಿ ಅವರ ಸಾಧನೆಯನ್ನು, ಅವರ ವ್ಯಕ್ತಿತ್ವದ ವಿಶೇಷತೆಯನ್ನು ನಾಡಿಗೆ ಪರಿಚಯ ಮಾಡೋದ್ರ ಮೂಲಕ ಯಾವ ರಂಗದಲ್ಲಿ ನಾನು ಮುಂದೆ ಸಾಗಬೇಕು ಅಂತೇಳಿ ಬಯಸ್ತದನೋ ಆ ರಂಗದಲ್ಲಿ ಅತ್ಯಂತ ಎತ್ತರ ಸಾಧನೆಯನ್ನು ಮಾಡುವಂಥ ವ್ಯಕ್ತಿತ್ವಗಳನ್ನು.